ವೀಕ್ಷಕರೇ ನಮಸ್ಕಾರ. ಈ ವಿಡಿಯೋದ ಮೇನ್ ಅಪ್ಡೇಟ್ಸ್ ಬಗ್ಗೆ ತಿಳಿಯೋದಕ್ಕಿಂತ ಮುಂಚಿತವಾಗಿ ನೀವು ಕೂಡ ಒಬ್ಬ ಹಿಂದೂ ಭಾರತೀಯ ಫ್ಯಾನ್ಸ್ ಆಗಿ ಕಂಡು ಬಂದಲ್ಲಿ ಈಗಲೇ ವಿಡಿಯೋಗೊಂದು ಲೈಕ್ನ ವ್ಯಕ್ತಪಡಿಸಿ. ಹಾಗೆ ಪ್ರತಿಯೊಬ್ಬರೂ ಕೂಡ ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ಹಿಂದೂ ಧರ್ಮದ ಆಟಗಾರನಾಗಿರುವ ರಚಿನ್ ರವೀಂದ್ರ ಅವರ ಹೆಸರನ್ನು ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟ್ನ ಮಾಡಿ ತಿಳಿಸಿ. ಹೌದು, ನೀವು ಮಾಡುವ ಒಂದು ಲೈಕ್ಸ್ ಹಾಗೂ ಕಮೆಂಟ್ಸ್ಗಳಿಂದ ಈ ಆಟಗಾರನಿಗೆ ಮೋಟಿವೇಶನ್ ಸಿಗುತ್ತದೆ ಮತ್ತು ನಮ್ಮ ಭಾರತ ತಂಡಕ್ಕೆ ಕೂಡ ಮೋಟಿವೇಶನ್ ಸಿಗಬಲ್ಲದು. ವೀಕ್ಷಕರೇ, ಇನ್ನು ಈ ವಿಡಿಯೋದ ಮೇನ್ ಟಾಪಿಕ್ ಕಡೆಗೆ ಬರುವುದಾದರೆ, ಪಾಕಿಸ್ತಾನದಲ್ಲಿ ಸೌತ್ ಆಫ್ರಿಕಾ ವಿರುದ್ಧ ಗೆದ್ದುಕೊಂಡು ಭಾರತ ತಂಡದ ಧ್ವಜ ಹಾರಿಸಿದರು ರಚಿನ್ ರವೀಂದ್ರ. ಬಳಿಕ ಹಿಂದೂ ಧರ್ಮ ಮತ್ತು ಭಾರತದ ಬಗ್ಗೆ ಹೇಳಿದ್ದು ಕೇಳಿದರೆ ನಿಜವಾಗಲೂ ನೀವು ರಚಿನ್ ರವೀಂದ್ರ ಅವರಿಗೆ ಸೆಲ್ಯೂಟ್ ಮಾಡುತ್ತೀರಾ? ವೀಕ್ಷಕರೇ, ಈ ವಿಡಿಯೋದ ಟಾಪಿಕ್ ಬಗ್ಗೆ ಈಗ ತಿಳಿದುಕೊಳ್ಳೋಣ. ಹೌದು, ನಿನ್ನೆ ಪಾಕಿಸ್ತಾನದ ಲಾಹೋರ್ ಮೈದಾನದಲ್ಲಿ ಸೆಮಿಫೈನಲ್ 2ರಲ್ಲಿ ನ್ಯೂಜಿಲೆಂಡ್ ಹಾಗೂ ಸೌತ್ ಆಫ್ರಿಕಾ ತಂಡವು ಎದುರಾಗಿದ್ದವು. ಇನ್ನು ವೀಕ್ಷಕರೇ, ಈ ಒಂದು ಹೈ ವೋಲ್ಟೇಜ್ ಪಂದ್ಯದಲ್ಲಿ ನ್ಯೂಜಿಲೆಂಡ್ ತಂಡವು 50 ರನ್ಸ್ಗಳ ರೋಚಕ ಗೆಲುವು ದಾಖಲಿಸಿ ಫೈನಲ್ಗೆ ಲಗ್ಗೆ ಇಟ್ಟಿದೆ. ಹೌದು, ಭಾನುವಾರದಂದು ದುಬೈನ ಕ್ರೀಡಾಂಗಣದಲ್ಲಿ ಫೈನಲ್ ಪಂದ್ಯವು ಜರುಗಲಿದೆ. ಇನ್ನು ವೀಕ್ಷಕರೇ, ಈ ಒಂದು ಪಂದ್ಯಕ್ಕಿಂತ ಮುಂಚಿತವಾಗಿ ಇದೀಗ ಸೌತ್ ಆಫ್ರಿಕಾ ವಿರುದ್ಧ ಗೆದ್ದ ಬಳಿಕ ರಚಿನ್ ರವೀಂದ್ರ ಅವರು ಪಾಕಿಸ್ತಾನ ನೆಲದಲ್ಲಿ ಭಾರತದ ಧ್ವಜ ಹಾರಿಸಿದರು ರಚಿನ್. ಹೌದು, ಪೋಸ್ಟ್ ಮ್ಯಾಚ್ ಪ್ರೆಸೆಂಟೇಷನ್ನಲ್ಲಿ ಮಾತನಾಡಿದ ರಚಿನ್ ಅವರು ಹೇಳಿದ್ದು, ನೋಡಿ, ಈ ಒಂದು ಪಂದ್ಯದಲ್ಲಿ ನಮ್ಮ ತಂಡವು ಉತ್ತಮವಾಗಿ ಆಡಿದೆ ಮತ್ತು ಬ್ಯಾಟರ್ಸ್ಗಳ ವಿಭಾಗದಲ್ಲಿ ಕೇನ್ ವಿಲಿಯಮ್ಸನ್ ಅವರು ಉತ್ತಮವಾದ ಸಾಥ್ ಕೊಟ್ಟರು. ಹೌದು, ಓಪನಿಂಗ್ ಕ್ರಮಾಂಕದ ಬ್ಯಾಟ್ಸ್ಮನ್ಗಳಿಂದ ಉತ್ತಮವಾದ ರನ್ಸ್ಗಳು ಬಂದರೆ ಬೃಹತ್ ಮೊತ್ತವನ್ನು ಕಲೆ ಹಾಕಬಹುದು ಮತ್ತು ಈ ಒಂದು ಪಂದ್ಯಾವಳಿಯಲ್ಲಿ ಇದೀಗ ನಾವು ಫೈನಲ್ಗೆ ತಲುಪಿದ್ದು ನನಗೂ ಕೂಡ ಖುಷಿಯಾಗಿದೆ. ಹೌದು, ನಾನು ತಂಡದಲ್ಲಿರುವಾಗ ICC champions ಟ್ರೋಫಿಯ ಫೈನಲ್ಗೆ ನ್ಯೂಜಿಲೆಂಡ್ ತಂಡವು ತಲುಪಿತು ಮತ್ತು ಇನ್ನು ನಮ್ಮ ಭಾರತ ತಂಡದ ವಿರುದ್ಧ ನಾವು ಸೆಣಸಾಡಲಿದ್ದೇವೆ. ಹೌದು, ಆ ಒಂದು ಪಂದ್ಯದಲ್ಲೂ ಕೂಡ ನನ್ನ ಕಾಂಟ್ರಿಬ್ಯೂಷನ್ ಕೊಡುತ್ತೇನೆ. ಹೌದು, ಬಲಿಷ್ಠ ತಂಡವಾದ ಭಾರತ ತಂಡದಲ್ಲಿ ರೋಹಿತ್ ಶರ್ಮಾ, ವಿರಾಟ್ ಕೊಹ್ಲಿ ಅಂತ ಅನುಭವಿ ಆಟಗಾರರು ಇದ್ದಿದ್ದಾರೆ ಮತ್ತು ಇವರನ್ನು ನೋಡಿ ನಾವು ಕಲಿತುಕೊಳ್ಳಬೇಕಾಗುತ್ತದೆ. ಇನ್ನು ನಮ್ಮ ಭಾರತ ತಂಡದ ಪರವಾಗಿ ಹೇಳಬೇಕೆಂದರೆ ನಾನು ಹುಟ್ಟಿದ್ದು ಕೂಡ ಭಾರತ ದೇಶದಲ್ಲೇ. ಹೌದು, ನನಗೆ ನನ್ನ ದೇಶದಲ್ಲಿ ಚಾನ್ಸ್ ಸಿಗದೇ ಇದ್ದ ಕಾರಣ ನಾನು ಇದೀಗ ನ್ಯೂಜಿಲೆಂಡ್ ತಂಡಕ್ಕೆ ಆಡುತ್ತಿದ್ದೇನೆ ಮತ್ತು ನನ್ನ ಹಿಂದೂ ಧರ್ಮವನ್ನು ನಾನು ಎಂದಿಗೂ ಕೂಡ ಮರೆಯುವುದಿಲ್ಲ. ಭಾರತಕ್ಕಾಗಿ ನಾನು ಏನು ಬೇಕಾದರೂ ಮಾಡಬಲ್ಲೆ. ಹೌದು, ಮುಂದಿನ ದಿನಮಾನಗಳಲ್ಲಿ ಭಾರತ ತಂಡವು ನನಗೆ ಚಾನ್ಸ್ ಕೊಟ್ಟರೆ ನಾನು ಭಾರತ ತಂಡದಲ್ಲೂ ಕೂಡ ಆಡುತ್ತೇನೆ. ಹೌದು, ಭಾರತ ತಂಡವು ಕ್ರಿಕೆಟ್ನಲ್ಲಿ ಇನ್ನಷ್ಟು ಬೆಳೆಯಬೇಕು ಮತ್ತು ಸಾಕಷ್ಟು ICC ಟ್ರೋಫಿಗಳನ್ನು ಭಾರತವು ಕೂಡ ಗೆದ್ದು ಬೀಗಬೇಕು. ಹೌದು, ಇದೀಗ ನಾನು ನ್ಯೂಜಿಲೆಂಡ್ ತಂಡದಲ್ಲಿ ಆಡುತ್ತಿರಬಹುದು, ಆದರೆ ಯಾವ ದೇಶಕ್ಕೆ ಆಡುತ್ತಿದ್ದೇನೆ ಆ ಒಂದು ದೇಶಕ್ಕೆ ಉತ್ತಮವಾದ ಕಾಂಟ್ರಿಬ್ಯೂಷನ್ ಕೊಡುತ್ತೇನೆ ಮತ್ತು ಫೈನಲ್ ಪಂದ್ಯದಲ್ಲೂ ಕೂಡ ಉತ್ತಮವಾದ ಪ್ರದರ್ಶನ ನೀಡುತ್ತೇನೆ ಎಂದು ರಚಿನ್ ರವೀಂದ್ರ ಅವರು ಭಾರತ ಹಾಗೂ ಹಿಂದೂ ಧರ್ಮದ ಬಗ್ಗೆ ಸ್ಫೋಟಕ ಹೇಳಿಕೆ ಕೊಟ್ಟರು. ವೀಕ್ಷಕರೇ, ನೋಡಿದಿರಲ್ಲ ರಚಿನ್ ರವೀಂದ್ರ ಅವರು ಹಿಂದೂ ಧರ್ಮ ಹಾಗೂ ಭಾರತದ ಬಗ್ಗೆ ಹೇಳಿದ್ದು. ನಾವು ಕೊಟ್ಟಂಥ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಫ್ರೀಯಾಗಿ ಒಂದು ಲೈಕ್ನ ವ್ಯಕ್ತಪಡಿಸಿ. Thanks for watching.